Chukki ಗಾರ್ಡನ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ನೀವಂತ ನೀವು ಕೊಡುವಂಥ ಲೈಕು ಮತ್ತು ಶೇರು ನನಗೆ ತುಂಬ ಮುಖ್ಯ. ಯಾಕೆಂದರೆ ಮುಂದೆ ಒಳ್ಳೊಳ್ಳೆ ವೀಡಿಯೋ ಆಗೋಕ್ಕೆ ನನಗೆ ಆಸಕ್ತಿ ಬರುತ್ತೆ. ಈಗ ನಾನು ನರ್ಸರಿಯಿಂದ ತಂದಿರುವಂತಹ ಮರ್ಗ ಗಿಡನ ರೀಪಾಟ್ ಮಾಡ್ತಾಯಿದ್ದೀನಿ. ತಂದು ಮೂರು ದಿನ ಆಗಿತ್ತು. ಈಗ ಮೂರು ದಿನದಿಂದ ಹಾಗೆ ಇಟ್ಟು ಈಗ ರೀಪಾಟ್ ಮಾಡ್ತಾಯಿದ್ದೀನಿ. ಈ ಮರ್ಗ ಗಿಡದಲ್ಲಿ ನರ್ಸರಿಯವರು ಸಣ್ಣ ಪ್ಲಾಸ್ಟಿಕ್ ಬುಟ್ಟಿಯಲ್ಲಿ ಹಾಕಿ ಅದನ್ನು ಬೆಳೆಸಿದ್ರು. ಅದನ್ನು ತೆಗೆದ್ಬಿಟ್ಟು ನಾವು ಹಾಕಬೇಕು. ಜಾಸ್ತಿ ಏನು ಬೇರು ಬೆಳೆದಿರಲ್ಲ, ಅದನ್ನು ನೀಟಾಗಿ ಕಟ್ ಮಾಡ್ಬೋದು. ಆಮೇಲೆ ದೊಡ್ಡ ಬೇರು ಏನೂ ಆಗಿರಲ್ಲ, ಅದರಿಂದ ಬೇರಿಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ನಾನು ಈಗ ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ಕಟ್ ಮಾಡಿಬಿಟ್ಟು ತೆಗೆದ್ಬಿಟ್ಟು ಅದನ್ನು ಈಗ ರೀಪಾಟ್ ಮಾಡ್ತೀನಿ. ನೋಡಿ, ಈಗ ಅದನ್ನು ನಾನು ರೀಪಾಟ್ ಮಾಡ್ತಾಯಿದ್ದೀನಿ. ಆ ನರ್ಸರಿ ಪಾಟಲ್ಲಿ ನನಗೆ ಎರಡು ಗಿಡ ಇತ್ತು. ಎರಡು ಗಿಡದಲ್ಲೂ ಸಹ ಬುಟ್ಟಿ ಹಾಕೇನೆ ಬೆಳೆಸಿದ್ರು. ಈಗ ಅದನ್ನು ತೆಗೆದ್ಬಿಟ್ಟು ಇಟ್ಟಿದ್ದೀನಿ. ಇದು ಮಣ್ಣಿನ ಪಾಟು ಮೊದಲೇ ನರ್ಸರಿಯಿಂದ ತಂದಿಟ್ಕೊಂಡಿದ್ದೆ. ಇದು ಮೊದಲೇ ರೆಡಿ ಇರುವಂತಹ ಪಾಟ್ ಮಿಕ್ಸ್ ಮಣ್ಣು. ಸಾಮಾನ್ಯವಾಗಿ ನಾನು ಮೊದಲೇ ಪಾಟ್ ಮಿಕ್ಸ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಯಾಕೆಂದರೆ ನಾನು ಹೊರಗಡೆ ಹೋದಾಗ ಯಾವಾಗಲೂ ಸಹ ನಾನು ನರ್ಸರಿಯಿಂದ ಯಾವ್ದಾದ್ರು ಒಂದು ಗಿಡ ತಂದೇ ತರ್ತೀನಿ. ಆದ್ದರಿಂದ ತಂದಾಗ ಅದನ್ನು ಹಾಕೋಕ್ಕೆ ನಾನು ಮಣ್ಣನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಈಗ ಅದನ್ನು ನಾನು ಈ ಒಂದು ಮರ್ಗ ಗಿಡ ನೆಡೋಕ್ಕೆ ಉಪಯೋಗಿಸ್ಕೊತಾ ಇದ್ದೀನಿ. ಈ ಒಂದು ಮಣ್ಣಿಗೆ ನಾನು ಸ್ವಲ್ಪ ಕೋಕೋಪೀಟ್ ಜಾಸ್ತಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಪಾಟ್ನ ಎತ್ತಿಡೋಕ್ಕೆ ಸ್ವಲ್ಪ ಈಸಿ ಆಗಬೇಕು ಅನ್ನೋ ಕಾರಣಕ್ಕೆ, ಹಾಗೂ ತೇವಾಂಶ ಅದು ಹಿಡಿದಿಟ್ಕೊಳ್ಳೋದ್ರಿಂದ ಗಿಡಗಳಿಗೆ ಒಂದಿನ ನೀರು ಹಾಕ್ತಾಯಿದ್ರು ಪರ ಪರವಾಗಿಲ್ಲ, ಅದು ತಡೆಯುವಂಥ ಶಕ್ತಿ ಇರುತ್ತೆ. ಆ ಕಾರಣಕ್ಕೆ ಒಂದು ಸ್ವಲ್ಪ ನಾನು ಕೋಕೋಪೀಟ್ ಜಾಸ್ತಿ ಹಾಕೋತಾ ಇದ್ದೀನಿ. ಈ ಒಂದು ಪಾಟ್ಗೆ ನಾನು ಪಾಟ್ ಚೂರನ್ನ ಅದರ ಹೋಲ್ಗೆ ಹಾಕಿದ್ದೀನಿ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಅದಕ್ಕೆ ನಾನು ಮಣ್ಣು ಹಾಕ್ತಾಯಿದ್ದೀನಿ. ಆ ನರ್ಸರಿ ಪಾಟಲ್ಲಿ ಎರಡು ಗಿಡ ಇದೆ. ಈಗ ಅದನ್ನು ಈ ಒಂದು ಪಾಟ್ಗೆ ಹಾಕ್ತಾಯಿದ್ದೀನಿ.
ಪಾಟ್ಗೆ ಮಣ್ಣು ಹಾಕಿದ್ಮೇಲೆ ಒಂದು ಸ್ವಲ್ಪ ಬಿಗಿಯಾಗಿ ಪ್ರೆಸ್ ಮಾಡಬೇಕು, ಕ್ಲೀನಾಗಿ ಮಣ್ಣು ಕೂತ್ಕೊಳ್ಳುತ್ತೆ. ಮತ್ತು ಆ ಮಣ್ಣಲ್ಲಿ ಇರುವಂತಹ ಗಂಟನ್ನು ಸಹ ಬಿಡ ಬಿಡಿಸ್ಕೋಬೇಕು, ಅಂದರೆ ಪುಡಿ ಮಾಡ್ಕೋಬೇಕು. ಯಾಕೆ ಗೊಬ್ಬರ ಒಂದೊಂದು ಸರಿ ಗಂಟಾಗ್ಬಿಟ್ಟಿರುತ್ತೆ, ಅದು ಗಂಟು ಒಂದೇ ಕಡೆ ಕೂತ್ಕೊಂಡ್ರೆ ಗಿಡಕ್ಕೆ ತೊಂದರೆ ಆಗುತ್ತೆ. ಆ ಕಾರಣಕ್ಕೆ ಅದನ್ನು ನಾವು ಅಲ್ಲಲ್ಲೇ ಪುಡಿ ಮಾಡ್ಕೋಬೇಕು. ಈಗ ಇದಕ್ಕೆ ಗಿಡ ನೆಡ್ತಾಯಿದ್ದೀನಿ. ಇನ್ನೊಂದು ಪಾಟಲ್ಲಿ ನಾನು ನಾನು ನೋಡಿದೆ, ಅದಕ್ಕೆ ನಾನು ಪಾಟ್ಗೆ ಗಿಡನ ನೆಟ್ಬಿಟ್ಟಿದ್ದೆ. ಈಗ ಮತ್ತೆ ಆ ಪಾಟಲ್ಲಿರೋಂತಹ ಗಿಡನ ತೆಗೆದು ಅದರಲ್ಲಿರೋ ಬುಟ್ಟಿನೂ ಸಹ ತೆಗೆದು ಇಟ್ಕೊಂಡಿದ್ದೆ. ಈಗ ಅದಕ್ಕೂ ಸಹ ನಾನು ಆ ಪಾಟ್ಗೆ ಆ ಗಿಡನ ನೆಡ್ತೀನಿ. ಅದರಲ್ಲಿ ನಾನು ಕಿಚನ್ ವೇಸ್ಟ್ ಹಾಕಿ ನಾನು ಮೊದಲೇ ಪಾಟ್ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ನಾನು ಅದನ್ನು ಮರ್ಗ ಗಿಡನ ನೆಡೋಕ್ಕೆ ಆ ಮರ್ಗ ಗಿಡನ ಅದರಲ್ಲಿ ನೆಟ್ಬಿಟ್ಟಿದ್ದೆ. ಈಗ ಅದರಲ್ಲಿ ಬುಟ್ಟಿ ಇದೆ ಅಂತ ಗೊತ್ತಾಗಿ ಅದನ್ನು ಮತ್ತೆ ತೆಗೆದುಬಿಟ್ಟು ನಾನು ಅದಕ್ಕೆ ಆ ಗಿಡನ ಹಾಕ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರ ಅವರು ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದೆ ಹೊಸ ಹೊಸ ವೀಡಿಯೋಗಳನ್ನ ಹಾಕ್ತೀನಿ ಹಾಗೂ ನನಗೆ ಗೊತ್ತಿರೋಂತಹ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸಾಮಾನ್ಯವಾಗಿ ನಾನು ಪಾಟ್ ಮಿಕ್ಸು, ರೀಪಾಟಿಂಗು ಅವೆಲ್ಲನೂ ನಾನು ಅಲ್ಲಲ್ಲೇ ಮೊದಲೇ ಮಾಡ್ತಾಯಿರ್ತೀನಿ. ನನಗೆ ವೀಡಿಯೋ ಮಾಡೋಕ್ಕೆ ಯಾರೂ ಹೆಲ್ಪ್ ಇಲ್ಲದೇ ಇರೋ ಕಾರಣ ನಾನು ಅದನ್ನೆಲ್ಲನೂ ವೀಡಿಯೋ ಮಾಡೋಕ್ಕಾಗಲ್ಲ. ಆ ಕಾರಣಕ್ಕೆ ನಿಮ್ಮ ಜೊತೆ ನಾನು ಶೇರ್ ಮಾಡೋಕ್ಕಾಗ್ತಾಯಿಲ್ಲ. ಆ ವೀಡಿಯೋಗಳನ್ನು ಸಹ ನಾನು ಮುಂದೆ ನಾನು ಪಾಟ್ ಮಿಕ್ಸ್ ತಯಾರು ಮಾಡಬೇಕಾದ್ರೆ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಎರಡು ಪಾಟ್ಗೂ ಸಹ ನಾನು ನರ್ಸರಿಯಿಂದ ತಂದಂಥ ಮರ್ಗ ಗಿಡನ ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನಾವು ನೀರು ಹಾಕಬೇಕು. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದೆ ಹೊಸ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.